ಸುಖದಾಯಿನಿ ಮಾತಸ್ತವ ಜಲಮಹಿಮಾ ನಿಗಮೇ ಖ್ಯಾತಃ ನಾಹಂ ಜಾನೆ ತವ ಮಹಿಮಾನಂ ಪಾಹಿ ಕೃಪಾ ಮಹಿಮಾಮಜ್ಞಾನಂ.
ॐ तुङ्गायै नमः।
ಹರಿಪದಪಾದ್ಯತರಂಗಿಣಿ ತುಂಗೆ ಹಿಮವಿದು ಮುಕ್ತಾ ಧವಳತರಂಗೆ ದೂರೀ ಕುರು ಮಮ ದುಷ್ಕೃತಿ ಭಾರಂ ಗುರು ಕೃಪಯಾ ಭವಸಾಗರ ಪಾರಂ.
ॐ नर्मदायै नमः।
ತವ ಜಲಮಮಲಂ ಯೇನ ನಿಪೀತಂ ಇಂದ್ರ ಮುಕುಟಮಣಿರಾಜಿತ ಚರಣೆ ಸುಖದೆ ಶುಭದೆ ನೃತ್ಯ.
ಶತಮಾನಗಳಿಂದ ಯಾವ ಶಿವ ತಾನು ಕಾಶಿಯ ದೇವಸ್ಥಾನದೊಳಗೆ ಅಡಗಿ ಕೂರಬೇಕಾಗಿರುವಂತ ಪ್ರಸಂಗ ಬಂದಿತ್ತು, ಆ ಶಿವನಿಗೂ ಕೂಡ ಪೂಜೆಯಾಗಬಹುದಾಗಿರುವಂತ ಸಂದರ್ಭ ಬಂದಿದೆ. ಹೊಸ ಭಾರತ ಮೈದಳಿತಾ ಇದೆ. ಈ ಸಂದರ್ಭದಲ್ಲಿ ಹಿಂದೂ ಜಾಗೃತಿಯ ಈ ಪುನರುತ್ಥಾನದ ಹೊತ್ತಲ್ಲಿ ನಾವೆಲ್ಲರೂ ಬಲವಾಗಿ ನಿಲ್ಲಬೇಕಾಗಿರುವಂತಹ ಅಗತ್ಯ ಇದೆ, ಜೊತೆಯಾಗಿ ನಿಲ್ಲಬೇಕಾಗಿರುವಂತಹ ಅಗತ್ಯ ಇದೆ. ನಮ್ಮ ನಡುವೆ ನಮ್ಮನ್ನ ಜಾತಿಯ ಹೆಸರಲ್ಲಿ ಒಡೆಯುವಂತ, ಭಾಷೆಯ ಹೆಸರಲ್ಲಿ ಒಡೆಯುವಂತ, ಉತ್ತರ ಮತ್ತು ದಕ್ಷಿಣ ಅಂತ ಒಡೆಯುವಂತ ನಿರಂತರ ಪ್ರಯತ್ನಗಳು ನಡೀಬಹುದು. ಆದ್ರೆ ನಾವು ತೋರಿಸಬೇಕಾಗಿದೆ, ನಾವು ಉತ್ತರ ದಕ್ಷಿಣ ಅಲ್ಲ, ನಾವು ಹಿಂದೂ ಸಮಾಜ ಅನ್ನೋದನ್ನ ಒಗ್ಗಟ್ಟಾಗಿ ನಿಂತು ತೋರಿಸಬೇಕಾಗಿದೆ. ನಾವು ಜಾತಿ ಜಾತಿಯಲ್ಲಿ ವಿಭಜನೆ ಆಗೋರಲ್ಲ. ನಾನು ಗೌಡ ನನ್ನ ಮನೆಯಲ್ಲಿ, ನಾನು ಬ್ರಾಹ್ಮಣ ನನ್ನ ಮನೆಯಲ್ಲಿ, ನಾನು ಲಿಂಗಾಯತ ನನ್ನ ಮನೆಯಲ್ಲಿ, ನಾನು ಕುರುಬ ನನ್ನ ಮನೆಯಲ್ಲಿ. ಮನೆಯಿಂದ ಆಚೆ ಹೆಜ್ಜೆ ಇಟ್ಟೊಡನೆ ಯಾರು ಅಂತ ಕೇಳಿದ್ರೆ ನಾನು ಹಿಂದೂ ಅಂತ ಹೇಳುವಂತ ಈ ಭಾವ ಈಗ ಪುನರ್ಜಾಗೃತಿ ಆಗಬೇಕಾಗಿದೆ. ಆ ಜಾಗೃತಿಯ ನಿಟ್ಟಿನಲ್ಲಿ ಈ ಎಲ್ಲ ಕೆಲಸಗಳು ನಮಗೊಂದು ಪ್ರೇರಣೆ ಕೊಡ್ಲಿ ಅಂತ ನಾನು ಭಾವಿಸ್ತೀನಿ. ಯುವ ಬ್ರಿಗೇಡ್ನ ಮೈಸೂರು ಭಾಗದ ಟಿ ನರಸೀಪುರದ ತರುಣರು ನಿರಂತರವಾಗಿ ಕೆಲಸ ಮಾಡಿದ್ದಾರೆ. ಈ ನದಿಯ ಒಳಗೆ ಒಂದು ವೇದಿಕೆಯನ್ನು ನಿರ್ಮಿಸಿ ಅಲ್ಲಿ ಆರತಿ ಮಾಡುವಂತ ಈ ಅನುಭವ ಇದೆಯಲ್ಲ, ಅತ್ಯದ್ಭುತವಾಗಿರುವಂತದ್ದು. ನಾವು ಕಟ್ಟೆಯಲ್ಲಿ ಆರತಿ ಮಾಡಿದ್ರೆ ಕೂತು ನೋಡುವವರಿಗೆ ಆನಂದಿಸ್ಲಿಕ್ಕೆ ಆಗೋದಿಲ್ಲ ಎನ್ನುವ ಕಾರಣಕ್ಕೇನೆ ವೇಗವಾಗಿ ಹರಿಯುವಂತ ಈ ನದಿಯ ನಡುವೆಯೇ ಈ ಕಟ್ಟೆಯನ್ನ ಕಟ್ಟಿ ಇಲ್ಲಿ ಆರತಿ ಮಾಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಈ ಆರತಿಯನ್ನ ಮನಸ್ಸಿನಲ್ಲಿ ತುಂಬಿಕೊಳ್ಳೋಣ. ಆದ್ರೆ ಆರತಿ ಮಾಡುವಾಗ ಸಂಕಲ್ಪ ಮಾಡೋಣ, ಇನ್ನು ನನ್ನ ಊರಿನ ನದಿಯನ್ನ ಗಲೀಜ್ ಮಾಡ್ಲಿಕ್ಕೆ ಯಾರಿಗೂ ಬಿಡೋದಿಲ್ಲ ಅಂತ ನಾವೊಂದು ಸಂಕಲ್ಪ ಮಾಡಬೇಕಾದಂತ ಅಗತ್ಯ ಇದೆ. ನಾನಿಲ್ಲಿನ ಅಥಾರಿಟಿಯನ್ನು ಕೇಳ್ಕೊಳ್ತೀನಿ. ನಂಗೆ ಆಶ್ಚರ್ಯ, ರಾಜ್ಯದ ಮೂಲೆ ಮೂಲೆಗಳಲ್ಲಿ ಎಲ್ಲೆಲ್ಲಿ ಇಷ್ಟು ದೊಡ್ಡ ದೊಡ್ಡ ದೇವಸ್ಥಾನಗಳಿವೆಯೋ ಅಲ್ಲಿ ಕೊನೆ ಪಕ್ಷ ಬೋರ್ಡ್ ಇದೆ, ಅನೌನ್ಸ್ಮೆಂಟ್ ಮಾಡ್ಲಿಕ್ಕೆ ಮೈಕ್ ಹಾಕಿರ್ತಾರೆ, ದಯವಿಟ್ಟು ಬಟ್ಟೆ ಬಿಡಬೇಡಿ ಅಂತ. ಆದ್ರೆ ಟಿ ನರಸೀಪುರದಲ್ಲಿ ಇಂಥದ್ದೊಂದು ವ್ಯವಸ್ಥೆ ಇಲ್ಲದೆ ಇರೋದು ಬಹಳ ದುರಂತಕಾರಿ ಸಂಗತಿ. ನಾನು ಅತ್ಯಂತ ಕಳಕಳಿಯಿಂದ ದೇವಸ್ಥಾನದವರನ್ನ, ಇಲ್ಲಿನ ಅಥಾರಿಟಿಯನ್ನು ಕೇಳ್ಕೊಳ್ತೀನಿ, ಕೊನೆ ಪಕ್ಷ ಒಂದ್ ನಾಲ್ಕು ಬೋರ್ಡ್ ಹಾಕಿ, ಒಂದೆರಡು ಮೈಕ್ ಹಾಕಿ, ಯಾರು ಬಟ್ಟೆ ಬಿಸಾಕ್ಬೇಡಿ, ಕವರ್ ಹಾಕ್ಬೇಡಿ ಅಂತ ಕೇಳ್ಕೊಂಡು ಈ ಸಂಗಮ ಕ್ಷೇತ್ರವನ್ನ ನಮ್ಮ ಮುಂದಿನ ಪೀಳಿಗೆಗೆ ಉಳಿಸಿಕೊಟ್ಟು ಹೋಗುವಂತ ಪ್ರಯತ್ನವನ್ನ ನಾವೆಲ್ಲರೂ ಮಾಡೋಣ ಅಂತ ಆಶಿಸ್ತಾ, ಅದ್ಭುತವಾಗಿರುವಂತ ಈ ದೀಪದ ಬೆಳಕಿನಲ್ಲಿ ನಾವೆಲ್ಲರೂ ಈಗ ಆರತಿಯಲ್ಲಿ ಪಾಲ್ಗೊಳ್ಳೋಣ. ಒಂದ್ಸಲ ನನ್ನ ಜೊತೆ ಉಚ್ಚ ಕಂಠದಲ್ಲಿ ಜೈಕಾರವನ್ನು ಕೊಡಿ. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ಜೈ ಶ್ರೀರಾಮ್.
भारत माता की, धरती माता की, हर हर महादेव, हर हर महादेव, हरि हर महादेव, हर हर महादेव।
ಆರತಿ ಮಾಡಿದಂತ ಎಲ್ಲ ಎಲ್ಲರಿಗೂ ಧನ್ಯವಾದಗಳು.